ಹಿಂಗಾರು ಮಳೆಯ ಆರ್ಭಟ ಮತ್ತು ಜಡಿಮಳೆಗೆ ತೋಟಗಳ ಮೇಲಿರುವ ಹಸಿರು ಸೊಳ್ಳೆಗಳು ಸಾಯ್ತಾ ಇಲ್ಲ. ಏನು ತಿರುಪತಿಗೆ ಹೋಗಿ ನಾಮ ಹಾಕ್ಸ್ಕೊಂಡಿಲ್ಲ, ಇಲ್ಲೇ ನಾಮ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಅದು ನೋ ಸೇಲ್, ಕೇಳೋರೇ ಇಲ್ಲ. ತಥಾ ರಾಜ ತಥಾ ಪ್ರಜೆ. ಒಂದು ತಿಂಗಳಿಂದ ಸುರಿಯುತ್ತಿರುವ ಹಿಂಗಾರು ಮಳೆಯ ಆರ್ಭಟ ಮತ್ತು ಜಡಿಮಳೆಗೆ ಜಿಲ್ಲಾದ್ಯಂತ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿನ ತೋಟಗಾರಿಕೆ ಬೆಳೆಗಳಾದ ಟೊಮಾಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಕೋಸು ಇರ್ಬೋದು, ಗಡ್ಡೆ ಕೋಸು, ಎಲೆಕೋಸು ಎಲ್ಲ ವಾಣಿಜ್ಯ ಬೆಳೆಗಳು ತೇವಾಂಶ ಹೆಚ್ಚಾಗಿ ರೋಗಗಳು ನಿಯಂತ್ರಣಕ್ಕೆ ಬಾರದೆ ಲಕ್ಷಾಂತರ ರೂಪಾಯಿ ಔಷಧಿ ಖರೀದಿ ಮಾಡಿ ಸಿಂಪಡಣೆ ಮಾಡಿದರೂ ಕನಿಷ್ಠ ಆ ಒಂದು ತೋಟಗಳ ಮೇಲಿರುವ ಹಸಿರು ಸೊಳ್ಳೆಗಳು ಸಾಯ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಳಪೆ ಒಂದು ಔಷಧಿಗಳನ್ನು ವಿತರಣೆ ಮಾಡ್ತಾ ಇದ್ರು ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ನಾಪತ್ತೆ ಆಗಿಬಿಡ್ತಾ ಇದ್ದಾರೆ. ಒಂದು ಜೊತೆಗೆ ಈ ಒಂದು ತೇವಾಂಶ ಹೆಚ್ಚಾಗಿರೋದ್ರಿಂದ ಟೊಮೊಟೊಗೆ ಮತ್ತಿತರ ಬೆಳೆಗಳ ಟೊಮೊಟೊಗೆ ಏನಂದರೆ ಅಂಗಮಾರಿ ಬರ್ತಾ ಇದೆ, ಚುಕ್ಕೆ ರೋಗ ಬರ್ತಾ ಇದೆ, ಬೂದಿ ರೋಗ ಮತ್ತು ಡಾಗ್ ಬರ್ತಾ ಇದೆ. ಇದರ ಮಧ್ಯೆಯೂ ಸಹ ನಕಲಿ ಬಿತ್ತನೆ ಬೀಜಗಳ ಹಾವಳಿನ ಹೆಚ್ಚಾಗಿದೆ. ಅದ್ಯಾವುದು ಬಾಯ್ಲರ್ ಕಂಪ್ನಿಯ ಅದು ಪ್ರತಿಷ್ಠಿತ ಕಂಪ್ನಿ. ಆ ಕಂಪ್ನಿಯವನೇ ಏನು ಮಾಡಿದಾನಂದರೆ ಆದಿರಾಜ ಅಂತೇಳಿ ಒಂದು ಹೊಸ ಟೊಮೊಟೊ ತಳಿ ಬಿಟ್ಟಿದ್ದಾನೆ. ಆ ಹೊಸ ಟೊಮೊಟೊ ತಳಿ ಬೆಳೆದಿರೋಂಥ Kolar ಜಿಲ್ಲೆಯವರು ಏನು ತಿರುಪತಿಗೆ ಹೋಗಿ ನಾಮ ಹಾಕ್ಸ್ಕೊಂಡಿಲ್ಲ, ಇಲ್ಲೇ ನಾಮ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಒಂದು ಎಕರೆ 3 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆದಿರೋಂಥ ಈ ಆದಿರಾಜ ಟೊಮಾಟೊ ತಳಿ ಸಂಪೂರ್ಣವಾಗಿ ಕಳಪೆ. ಯಾವ ರೀತಿ ಅಂದರೆ ಮಾರ್ಕೆಟ್ಗೆ ಹೋದರೆ ಅದು ನೋ ಸೇಲ್, ಕೇಳೋರೇ ಇಲ್ಲ. ಅಷ್ಟರ ಮಟ್ಟಿಗೆ ಅದು ಹದಗೆಟ್ಟಿದ್ರು ಸಹ ಸಂಬಂಧಪಟ್ಟ ಅಧಿಕಾರಿಗಳಿದೆ, ವಿಜ್ಞಾನಿಗಳು ಕರೆಸ್ತೀವಿ, ಪರಿಶೀಲನೆ ಮಾಡ್ತೀವಿ, ಆಮೇಲೆ ವರದಿ ಕೊಡ್ತೀವಿ ಅಂತ ಹೇಳಿದ್ರೆ ಇದೇ ಯಥಾ ರಾಜ ತಥಾ ಪ್ರಜೆ. ಪ್ರತಿ ವರ್ಷ ಇದೇ ಆಗೋಯ್ತು. ಒಂದು ದಿನ ಕೂಡ ತಪ್ಪಿದ್ದಲ್ಲ ರೈತರ ಗೋಳು. ಅದರ ಜೊತೆಗೆ ಈ ಒಂದು ಹಿಂಗಾರು ಮಳೆ ಜಡಿಮಳೆಯಿಂದ ನಷ್ಟವಾಗಿರುವಂತಹ ತೋಟಗಾರಿಕಾ ಬೆಳೆಗಳನ್ನು ವೀಕ್ಷಣೆ ಮಾಡಿ ವರದಿ ಸಲ್ಲಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕಂತೇಳಿ ಜಿಲ್ಲೆಯ ಅಭಿವೃದ್ಧಿಯ ಮತ್ತು ರೈತ ಕೂಲಿ ಕಾರ್ಮಿಕರ ಪರ ನಿರಂತರವಾಗಿ ತಮ್ಮ ಕಾಳಜಿಯನ್ನು ತೋರಿಸುತ್ತಿರುವಂಥ Kolar ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ MR Ravi ಸಾಹೇಬರಲ್ಲಿ ನಾವು ಮನವಿ ಮಾಡುವ ಜೊತೆಗೆ ನಷ್ಟವಾಗಿರುವಂತಹ ಈ ತೋಟಗಾರಿಕಾ ಬೆಳೆಗಳ ವರದಿಯನ್ನು ತರಿಸಿಕೊಂಡು ಕನಿಷ್ಠ 1 ಎಕರೆಗೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವ ಜೊತೆಗೆ ರೋಗ ನಿಯಂತ್ರಣಕ್ಕೆ ಗುಣಮಟ್ಟದ ಔಷಧಿಯನ್ನು ಸರ್ಕಾರದಿಂದಲೇ ಉಚಿತವಾಗಿ ನೀಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರದ ತೋಟಗಾರಿಕೆ ಕೃಷಿ ಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.